ಆ ಮ್ಯಾಮ್ ನಿಮ್ಮ ಹೆಸರು ಹೇಳಿ ಇನ್ನೊಂದಸತಿ ಆ ನಾನು ಹೆಸರು ಮಿಥುನ ಅಂತ ಮ್ಯಾಮ್ ಮಮ್ಮಿ ಇವತ್ತು ಏನು ಆಯಿತು ಧರ್ಮಸ್ಥಳದಲ್ಲಿ ಏನು ಇಲ್ಲ ಫೋರ್ಟಿಂಗ್ ಬಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ನಂದು ಮ್ಯಾರೇಜ್ ಇತ್ತು ಮ್ಯಾರೇಜ್ ಮುಗಿಸಿಕೊಂಡು ಅಲ್ಲಿ ಆ 호텔 ಹೆಸರೇನ ಬுக் ಮಾಡಿದ್ನವು ಸಾಕೆಟ್ ಸಾಕೆಟ್ ಗೆಸ್ಟ್ ಹೋಟ್ಲ್ ಅಂತ ಅಲ್ಲಿ 호텔 ಅಲ್ಲಿ ನಾವು ರೂಮ್ ಬುಕ್ ಮಾಡ್ತೀವಿ ಸಾಕೆಟ್ ಗೆಸ್ಟ್ ಹೌಸ್ ಅಲ್ವಾ ಹಾ ಹಾ ಹೌದು ಓಕೆ ಫೈ ಬುಕ್ ಮಾಡಿದ್ವಿ ನಾವು ರೂಮ್ ಚೆಕ್ ಔಟ್ ಮಾಡೋ ಟೈಮ್ ಅಲ್ಲಿ ಕೀ ಕೊಡೋಕೆ ನಮ್ಮ ಅಕ್ಕಾ ಹೋಗಿದ್ರು ಓಕೆ ಅವ್ಲ ಒبಳೆ ಹೋಗಿದ್ರು ಎಲ್ಲಾ ಟೀಟೀಲಿ ಇದ್ರು ಕಾರಲ್ಲಿ ಇದ್ರು ಎಲ್ಲ ಚೆಕ್ಔಟ್ ಮಾಡ್ಕೊಂಡ್ ಎಲ್ಲಾ ಬರ್ತಿದ್ವಿ ಕೀ ಹೋದಾಗ ಅಲ್ಲಿ ಅಂದ್ರೆ ಕ್ಲೀನರ್ ಹುಡ್ಗ ಏನ್ ಮಾಡಿದ್ದಾನೆ ಅವಳ ಹತ್ರ ಮಿಸ್ ಬಿಹೇವ್ ಮಾಡಿದ್ದಾನೆ ಯಾವ ತರ ಮೇಡಮ್ ಅಂದ್ರೆ ನೀನೇ ಹೋಗಿ ಕ್ಲೀನ್ ಮಾಡಿ ಅಂತ ಕೈ ಇಟ್ಬಿಟ್ಟಿದ್ದಾನ ಅವ್ಳ್ದು ಕೈ ಾನೆ ಅಲ್ಲಿ ಸಡನ್ ಆಗಿ ಕಾಲ್ ಹೋಗಿದ್ರು ನಿಮಿಷ ಬೇಗ ಬನ್ನಿ ಇಲ್ಲಿ ಅವಳು ನಮ್ಮಅ ಸ್ವಲ್ಪ ಬೈದಿದ್ದಾಳೆ ಏನಿಂಗೆಲ್ಲ ನೀವು ಮಾತಾಡೋದು ಯಾರು ತರ ಎಲ್ಲ ಈ ಮಾಡ್ತೀರಾ ರೂಮ್ ಕೊಡ್ಬೇಕಾದ್ರೆ ನೀವ್ ಹೇಳಿ ಕೇಳಿ ಕೊಟ್ಟಿದ್ರ ಈ ತರ ರೂಮ್ ಕ್ಲೀನ್ ಮಾಡು ಕೈ ಹಿಡ್ಕೊಂಡೆಲ್ಲ ಮಾತಾಡಿಸ್ತೀನಿ ಅಂತ ಹೇಳಿದ್ರ ನೀವು ಏನಿಂಗೆಲ್ಲಾ ಅಂತ ರೇಗಿದ್ದಾಳೆ ನಾವೆಲ್ಲಾ ಹೋದ್ವಿ ಫಸ್ಟ್ ನಾವ್ ಕೇಳಿದ್ವಿ ಅವ್ರ ಏನ್ ಮಾಡಿದ್ರು ಏಕಾಏಕಿ ನಮ್ಮಅಪ್ಪನ ಶರ್ಟ್ ಕೈ ಹಾಕೋದ್ರು ಓಕೆ ಇದು ರೂಮ್ ಬಾಯ್ ಮಾತ್ರ ಮಾಡಿದ್ದ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ರೂಮ್ ಬಾಯ್ ಆತರ ಮಾಡಿದ್ದು ಏಕಾಏಕಿ ನಮ್ಮ ಅಪ್ಪನ್ ಕೈಗೆ ಕೈ ಶಿಲ್ಟಿ ಕೈ ಹಾಕಿದ್ರು ನಮ್ಮ ಅಪ್ಪನಿಗೆ ಒಂದ್ ಹೇಟು ಹಾಕಿದಾರೆ ನಾವೆಲ್ಲ ಕೇಳಿದ್ವಿ ಫುಲ್ ಗಲಾಟಿನು ಆಯ್ತು ಜಗ್ಲಾನು ಆಯ್ತು ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ನಮ್ನೇ ರೂಮಿಂದ ಆಚೆ ಹಾಕ್ತಿದಾರೆ ಹೋಗಿ ಇಲ್ಲಿಂದ ಹೋಗಿ ನೀವು ಇನ್ಸ್ಟಾಲ್ ಲೈವ್ ಬಿಟ್ಟಿದೆ ಅಪ್ ಟು ಡೇಟ್ ಜಗಳ್ ಬಿಟ್ಟಿದ್ವಿ ಅಲ್ಲಿ ಲೇಡೀಸ್ ಒಬ್ಬ ಲೇಡಿ ಬಂದ್ಬಿಟ್ಟು ಏನ್ ಮಾಡುದು ನನ್ನ ಕೈ ಇಡ್ಕೊಂಡು ನಿಲ್ಚದ್ಲು ನನ್ನ ಕೈನೇನೆ ಧರ್ಮಸ್ಥಳ ಏನು ಹೋಟೆಲ್ ಇದೆಲ್ಲ ಕಡೆ ನಂದೇ ಹೇಳೋದು ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ರಕ್ಷಣೆ ಇಲ್ಲ ಅಲ್ಲ ಮಡಂ ನಾನು ಹೇಳ್ತಿದ್ದೀನಿ ಗೊತ್ತಾಯ್ತು ಧರ್ಮಸ್ಥಳದಲ್ಲಿ ಇವಾಗ ಹೋಟೆಲ್ ಸಾಕೆ ಹೋಟೆಲ್ ಕಡೆ ಅವರೇನಾ ನಿಮ್ಮ ಟೈಮ್ ಇದ್ರು ಹೌದು ಅಲ್ಲಿ ಅವರೇ ನಿಲ್ಸಿರೋದು ಅವನು ಅಲ್ಲಿ ನಮ್ಮತ್ರ ಅಲ್ಲೇ ಮಾಡಿದವನು ಬಂದ್ಬಿಟ್ಟು ರೂಮ್ ಒಳಗಡೆ ಇವ್ರು ಕೂಡ ಕೂಡಾಕಿದ್ರು ಅಲ್ಲಿ ಅವರು ಓಹ್ ದೋರ್ ಓಪನ್ ಮಾಡ್ತಿಲ್ಲ ಹಾ ದೋರ್ ಓಪನ್ ಮಾಡ್ತಿಲ್ಲ ಬಿಡಿ ಅವ್ನ ಆಚೆ ನಾವು ಮಾತಾಡ್ಬೇಕು ಈಗ ನಮ್ಮ ಅಮ್ಮನಿಗೆ ಅಸೈವಾಗಿ ಮಾತಾಡಿದ್ರು ಈಗ ನನಗೆ ಮಾತಾಡಿದ್ರು ಈಗ ನಮ್ಮ ಅಮ್ಮನ ನಿಮ್ಮ ಅಮ್ಮನ ಅಕ್ಕ ಅಂತ ಅಂತ ನಮ್ಮ ಹತ್ರ ಹೋಗಕಾಗುತ್ತಾ ಅವನಿಗೆ ನಮ್ಮ ಅಪ್ಪ ಅಲ್ಲೇ ಇದ್ದಾರೆ ತಾನೆ ನಾವ್ ಅಲ್ಲೇ ತೋರ್ಸಿದ್ವಿ ಹೋಗಿ ನೀನು ಹತ್ರ ಆಯ್ತು ನಮ್ಮ ಅಮ್ಮನ ಹತ್ರಕ್ಕೆ ಹೋಗೋ ನೀನು ಅಂತಾನು ಬೈದ್ವಿ ಆಮೇಲೆ ಸ್ವಲ್ಪ ಆಯ್ತಾ ಆಯ್ತಾ ಅವ್ರ ಯಾರೋ ಅಷ್ಟು ಜನ ಬಂದ್ರು ಅಷ್ಟು ಜನ ಬಂದಾಗಲೇ ಮಾಡ್ಬಿಟ್ಟು ಹಾಕಿರೋದನ್ನ ಧರ್ಮಸ್ಥಳದಲ್ಲಿ ರಕ್ಷಣೆ ಇಲ್ಲ ನಮ್ಗೆ ನಾನೇ ಹೇಳೋದು ವಂದೇನೆ ಈ ಮೀಡಿಯಾದವ್ರಿಗೆ ಹೇಳೋದು ವಂದೇನೆ ಧರ್ಮಸ್ಥಳ ಕ್ಷೇತ್ರ ಹೌದು ಒಪ್ಕೋತೀವಿ ಇಲ್ಲ ಅಂತ ಅಲ್ಲ ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬೊಬ್ರು ಹೆಣ್ಮಕ್ಳು ದೇವಸ್ಥಾನ

ಸೇಫ್ ಆರಾಮ್ ಇದಾರಲ್ಲ ನಿಮ್ಮ ಅವಳು ಆರಾಮ್ ಇಲ್ಲ ಅಂತ ನಿಮ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ

ನಾನು ಒಬ್ಬಳು ಎಜುಕೇಟೆಡ್ ಇವತ್ತು ಹುಡ್ಗಿಯಾಗ್ ಮದುವೆ ಆಗಿ ಆ ಕ್ಷೇತ್ರದಿಂದ ಬರ್ತಾ ಇದೀನಿ ಅಂದ್ರೆ ನಾವು ನೆಮ್ಮದಿಯಿಂದ ಖುಷಿಯಿಂದ ಡಿಸ್ಕೌಂಟ್ ಮಾಡಿ ಕೊಡ್ತಾರಾ ಒಂದು ಹೆಚ್ಚು ಕಮ್ಮಿ ಪ್ರತಿ ಕಟ್ಟಿಸ್ಕೊಂಡಿರ್ತಾನೆ ಹೌದು ಹೌದು ಏನು ಫ್ರೀ ಮಾಡಲ್ಲ ಈ ತರ ಮಾಡ್ಬೇಕು ಏನಕ್ಕೆ ಈ ತರ ಮಾಡ್ಬೇಕು ಹೆಣ್ ಮಕ್ಳಿಗೆ ಇವತ್ತು ನಾನ್ ಈಗ ನಮ್ಮ ಅಕ್ಕನಿಗೆ ನಾವ್ ಇದೀವಿ ಹೌದು ನಮ್ ಫ್ಯಾಮಿಲಿ ಇತ್ತು ನಮ್ ಅಕ್ಕನೇ ಒಬ್ಳೆ ಹೋಗಿ ಏನಾರ ಆಗಿದ್ರೆ ಹೆಚ್ಚು ಕಮ್ಮಿ ಆಗಿದ್ರೆ ಇವ್ರು ಬಂದ್ ನಮ್ ಮನೆಗ್ ಆನ್ಸರ್ ಮಾಡ್ತಿದ್ರ ಮೇಡಮ್ ನಾನ್ ಒಂದ್ ಹೇಳ್ತೀನಿ ಯಾರೋ ಸೌಜನ್ಯ ಕೇಸ್ ಆ ಕೇಸ್ ಇವತ್ತು ನನ್ ಮನೆ ಫ್ಯಾಮಿಲಿ ಇವತ್ ನನಗೆ ಎಕ್ಸಾಂಪಲ್ ಆಗಿದೆ ಹೌದು ಇಂತ ಕಿತ್ತೋಗಿರೋ ಜನ ಧರ್ಮಸ್ಥಳದಲ್ಲಿ ಇದ್ದಾರೆ ಇಂತ ಲೋಫರ್ ಗಳು ಇದ್ದಾರೆ ನಾವು ಕ್ಷೇತ್ರಕ್ ಬಯೋದಲ್ಲ ಅಲ್ಲಿರೋ ಜನಗಳಿಗೂಗಿಬೇಕು ಧರ್ಮಸ್ಥಳ ಅಂದ ತಕ್ಷಣ ಹೌದು ಕಮಿಟಿ ಅವರಿಗೆ ಇಟ್ಕೊಂಡು ಕೇಳಬೇಕು ಕಮಿಟಿ ಸ್ಟ್ರಿಕ್ಟ್ ಆಗಿದ್ರೆ ಇದೆಲ್ಲ ಆಗದೆ ಇಲ್ಲ ಹೌದು ಮ್ಯಾಮ್ ಹೌದು ನಿಜ ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ ಬನ್ನಿ ನನ್ನ ಏನಾದ್ರು ಹೆಚ್ಚು ಕಮ್ಮಿ ಅವ್ರಿಗೆ ಏನಾದ್ರು ಐ ಬಿ ಪಿ ಅವ್ರಿಗೆನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ತಗೋತಾರೆ ಮ್ಯಾಮ್ ನಾನು ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ ನೀವ್ ಬೇರೆ ಬೇರೆ ಈ ಏನ್ ಮೀಡಿಯಾ ಇದೆ ಇವಾಗ ನಾವು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಿದೀವಿ ಆಯ್ತಾ ಇವಾಗ ಬೇರೆ ನೀವ್ ಏನ್ ಮೀಡಿಯಾ ಟಿವಿ ಅಂತ ಅವ್ರೆಲ್ಲ ನಿಮ್ ನಿಮ್ ಕೇಸ್ ನ ಬೇರೆ ತರಾನೇ ಡೈವರ್ಟ್ ಮಾಡ್ಬಿಡ್ತಾರೆ ಸೊ ಬಿ ವೆರಿ ಗುಡ್ ಅದಕ್ಕೆ ಸೋಶಿಯಲ್ ಮೀಡಿಯಾಗ ಹಾಕಿರೋ ಸೋಶಿಯಲ್ ಮೀಡಿಯಾದಲ್ಲಿ ಮೇಡಮ್ ನೆಂಟಿಗೆ ಫಾಲೋವರ್ಸ್ ಅವ್ರ ಇಲ್ಲ ಅಂತ ಹೇಳಲ್ಲ ಅಲ್ಲಿ ವಿತ್ ಲೈವ್ ನಾನು ಬಿಟ್ಟು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ ಮ್ಯಾಮ್ ಯಾರ ಮೇಡಮ್ ಬರಲ್ಲ ಇದು ರಕ್ಷಣಾ ವೇದಿಕೆರು ಬರಲ್ಲ ನಮ್ಗೆ ನಾವು ಸ್ಟಾಂಡ್ ತಗೊಂಡ್ ನಿಂತ್ಕೊಂಡ್ರೆ ಹೆಣ್ಮಕ್ಳು ಯಾವತ್ತಿದ್ರು ಮೇಲ್ ಬರಕ್ಕಾಗದು ಹೆಣ್ಮಕ್ಳು ಯಾವತ್ ಹೋಗ್ತೀವಿ ಅಲ್ಲೇ ನಮ್ ಜೀವ್ನ ಎಕ್ಕೊಟ್ ಹೋಗುತ್ತೆ ಹೌದು ಮ್ಯಾಮ್ ಹೌದು ಸೊ ನಾನ್ ನನ್ ಲೈವ್ ಲೊಕೇಶನ್ ಕಳಿಸ್ತೀನಿ ನಾನ್ ಮನೆ ಅಡ್ರೆಸ್ ಕೊಡ್ತೀನಿ ನಿಮ್ಗೆ ಏನೇ ಬೇಕು ಅಂದ್ರೆ ಬನ್ನಿ ನಮ್ಮ ಅಪ್ಪ ಅಮ್ಮಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ನೀವು ನಿಮ್ ಅಡ್ರೆಸ್ ಎಲ್ಲ ನನ್ಗ್ ಕಳ್ಸಿರಿ ವಾಟ್ಸಾಪ್ ಅಲ್ಲಿ ಇದೆ ನನ್ ನಂಬರ್ ಸೇವ್ ಮಾಡ್ಕೊಳ್ಳಿ ಕಲ್ಸಿ ಬಟ್ ಹುಷಾರಾಗಿರಿ ಆಯ್ತಾ ಇವಾಗ ನೀವ್ ಹೊರಟ್ರಾ ಧರ್ಮಸ್ಥಳದಿಂದ ನಾನ್ ಧರ್ಮಸ್ಥಳದಿಂದ ಆನ್ ಹೊರಟಿದೀವಿ ಮೇಡಮ್ ಓಕೆ ಇವತ್ತನೆ ಮದ್ವೆ ಆಗಿದೀರಾ ಹುಷಾರು ಟೇಕ್ ಕೇರ್ ನೀವ್ ಸ್ವಲ್ಪ ಸಮಾಧಾನ ಆಗಿ ಎಲ್ಲಾ ಆರಾಮಾಗತ್ತೆ ಮೇಡಮ್ ನಮ್ಗೆ ನೀವೇ ಸಪೋರ್ಟ್ ಆಗಿ ನಿಂತಿ ಮಾಡ್ಕೊಡಿ ಮೇಡಂ ಸಪೋರ್ಟ್ ಬೇಕು ನಿಮ್ಗೆ ಎಲ್ ಬಂದ್ ನಾವ್ ಹೇಳ್ಬೇಕು ಮೀಡಿಯಾ ಬಂದ್ ಹೇಳ್ಬೇಕು ಅಷ್ಟೇ ಇದೇ ವರ್ಡ್ಸ್ ಇವಾಗ ನೀವ್ ಏನ್ ಇಷ್ಟು ಧೈರ್ಯ ನಿಮ್ಗೆ ನಮ್ ಬಗ್ಗೆ ವಿಚಾರಸ್ಕೊಳಿ ತಪ್ಪಿದ್ರೆ ನಾವ್ ತಪ್ಪು ಅಂತಾನೆ ಹೇಳೋದು ತಪ್ಪು ಅಂತಾನೆ ಹೇಳ್ತೀವಿ ನಿಮ್ ಬಾಡಿಗೆ ತಿಕ್ಲು ಬಂದಿಲ್ಲ ಯಾಕೆ ಇನ್ಸ್ಟಾಗ್ರಾಮ್ ಲೈವ್ ಬಿಡ್ಕೊಂಡು ನನ್ ಫ್ಯಾಮಿಲಿ ಎದ್ರಾಕೊಂಡು ನಮ್ಮ ಅಪ್ಪ ಅಮ್ಮನ್ ಸೇಫ್ ಆಗಿ ನಾವ್ ತಗೋಳೋದ್ ನಾವ್ ಇರೋದು ಮೇಡಮ್ ನೀವ್ರೆ ಹೆಣ್ಮಕ್ಳು ಹೌದು ನಮ್ಗೆ ಗಂಡ್ ಮಕ್ಳು ಅಂತ ನಮ್ಮ ಮನೇಲಿ ಯಾರು ಇಲ್ಲ ನಾನು ನಮ್ಮ ಅಕ್ಕ ಇಬ್ರೆ ಇರೋದು ಅವಳಿಗ್ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ತಾರೆ ಹೌದು ಓ ಮಮ್ ಕೊನೆಗೂ ಏನ್ ಮಾಡಂ ಅವ್ರ ಆಚೆ ಬರ್ಲೇ ಇಲ್ವಾ ಅವ್ರು ಆಚೆ ಬಂದಿಲ್ಲ ಅಲ್ಲಿ ಯಾರು ಅಲ್ಲಿ ನೀವು ವಿಡಿಯೋ ಮಾಡ್ಕೊಳ್ ಮಾಡ್ಕೊಬೇಕಾಗಿತ್ತು ಮೇಡಂ ನಮ್ ಅಕ್ಕ ಏನಾದ್ರು ಮಾಡಿದ್ರೆ ನಾನ್ ಕಳ್ಸ್ಕೊಡ್ತೀನಿ ಕಳಿಸ್ಕೊಡಿ ಆಯ್ತಾ ಇದ್ರೆ ಕಳ್ಸ್ಕೊಡ್ತೀನಿ ಇವಾಗ ಲೈವಲ್ ನಾವ್ ಏನೇನ್ ಮಾತಾಡಿದೀವಿ ಏನೇನ್ ಬೈದಿದೀವಿ ಬೇಕಾದ್ರೆ ನಾನ್ ನಾನು ಕಸ್ಕೊಡ್ತೀನಿ ಮಾಡ್ಕೊಂಡು ಮಾಡ್ಕೊಳಿ ಮೇಡಮ್ ಇಲ್ಲಾ ಅಂತ ಹೇಳಲ್ಲ ನಾವು ಕೆಟ್ಟ ಮತ್ತೆ ಬೈದಿದೀವಿ ಏನಕ್ಕೆ ಬೈದಿ ನಮ್ಮ ಮನೆ ಹೆಣ್ಮಕ್ಳಿಗ್ ಆಗಿರೋದು ನನ್ನ ಮನೆ ಹಕ್ಕಾಗಿ ಆಗಿರೋದು ಬೇರೋರ್ ಯಾರು ಆಗಿದ್ರೆ ನಾವು ಮಾತಾಡ್ಬೋದಾಯ್ತು ಯಾರು ಇದ್ರ ಬಗ್ಗೆ ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ ನಾವ್ ಎತ್ತಿ ಬೇಕಾದ್ರೆ ಮಾತಾಡ್ತೀವಿ ಯಾ ಹೆಣ್ಮಕ್ಳುನು ಮಾತಾಡಿಲ್ಲ ಧ್ವನಿ ಎತ್ತಿ ಹೌದು ಅವ್ರ ಮನೆ ಹೆಣ್ಮಕ್ಳು ಯಾರ್ದೋ ಮನೆ ಅಂತಾರೆ ಇವತ್ತು ನನ್ನ ಮನೇಲಿ ಆಗೈತೆ ನಾಳೆ ದಿನ ಕಂಡೋರ್ ಮನೆಲಿ ಆಗುತ್ತೆ ಅವ್ರ್ಗೆ ಅವ್ರ್ ಮನೆ ಹೆಣ್ಮಕ್ಳಿಗ್ ಆಗೋ ಅವ್ರಗೂ ಅವ್ರ ವಾಯ್ಸ್ ರೇಸ್ ಮಾಡಲ್ಲ ಮೇಡಂ ಯಾರ್ಗೋ ಆಗಿದೆ ಅಲ್ವಾ ಅಂತಾನೆ ಸುಮ್ನೆ ಇರ್ತಾರೆ ಇದೆಲ್ಲ ನಿಜ ನಿಜ ಗೊತ್ತಾಗ್ಬೇಕು ಎಲ್ರಿಗೂ ಗೊತ್ತಾಗ್ಬೇಕು ಏನ್ ನಡೀತಿದೆ ಪ್ರಪಂಚ ಹೆಂಗಿದೆ ಅಂತ ಗೊತ್ತಾಗ್ಬೇಕು ಸೊ ಮೇಡಮ್ ನಿಮ್ ನಿಮ್ದು ವಿಡಿಯೋ ಏನಿದೆ ನೀವ್ ಲೈವ್ ಬಿಟ್ಟಿದ್ದು ಅದು ವೈರಲ್ ಆಗ್ತಿದೆ ಜಾಸ್ತಿ ಜಾಸ್ತಿ ರೀಚ್ ಆಗ್ತಾ ಇದೆ ಸೊ ನೀವು ಸ್ವಲ್ಪ ಹುಷಾರಾಗಿದ್ಯಾ ರಾಂಡಮ್ ಕಾಲ್ಸ್ಗೆ ರ್ಯಾಂಡಮ್ ಇದಕ್ಕೆ ಹುಷಾರಾಗಿರಿಯಾ ಯಾವ ಕಾಲ್ ನಾನು ರಿಸೀವ್ ಮಾಡಲ್ಲ ನಾನ್ ಹೋಗಿ ನಮ್ ತಾಲೂಕಲ್ಲಿ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಅಂದ್ರೆ ಕಳ್ಸಿ ಮೇಡಮ್ ಹೆಲ್ಪ್ ಗೆ ನಿಮ್ಗೆ ಏನ್ ಹೆಲ್ಪ್ ಬೇಕೋ ಅವ್ರಿಗೆ ಕಳ್ಸಿಕೊಡ್ತೀನಿ ನಾನು ನಿಮ್ದಾದ ಮೀಡಿಯಾ ಇದೆಯಾ ಇಲ್ಲ ಲೈವ್ ಏನಾದ್ರು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂ ಬೇಕು ತಗೊಳ್ಳಿ ಇವಾಗ ನೀವು ಸ್ವಲ್ಪ ಹುಷಾರಾಗಿರಿ ಆಗಿರಿ ಕಾಮಾಗಿರಿ ನನ್ಗೆ ಏನನ್ನ ವಿಡಿಯೋ ಇದೆ ಅಲ್ಲ ಅದೆಲ್ಲ ನೀವು ನನ್ಗೆ ವಾಟ್ಸ್ಆಪ್ ಮಾಡ್ಕೊ ಮಾಡ್ಕೊಡಿ ಇದೇ ನಂಬರ್ ವಾಟ್ಸ್ಆಪ್ ಮೆಸೇಜ್ ಹಾಕಿ ಓಕೆ ಮ್ಯಾಮ್ ಯು ಸೊ